ಚಿಕ್ಕ ವಯಸ್ಸಿನಲ್ಲಿ ಕೂದಲು ಉದುರುವಿಕೆ, ತಲೆ ಒಟ್ಟು, ಒಣ ನೆತ್ತಿ ಮುಂತಾದ ಸಮಸ್ಯೆಗಳಿಂದ ನೀವು ಚಿಂತಿಸ್ತಾ ಇದ್ದೀರಾ? ಹಾಗಾದರೆ ಈ ಒಂದು ಸಲಹೆಯನ್ನು ಅನುಸರಿಸಿ ಈ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೀವು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಕೂದಲು ಸೊಂಪಾಗಿ, ದಟ್ಟವಾಗಿ, ಕಪ್ಪಾಗಿ, ಬಲವಾಗಿ ಬೆಳೆಯುತ್ತದೆ. ಅದು ತಲೆಯಲ್ಲಿ ಕೂದಲು ಚೆನ್ನಾಗಿ ಬೆಳೆದಿದ್ರೆ ನೋಡಲು ಅಂದ ಮತ್ತು ಅದು ಆರೋಗ್ಯವನ್ನು ಸೂಚಿಸುತ್ತದೆ. ಹಿಂದಿನ ಕಾಲದಲ್ಲಿ ಮಹಿಳೆಯರ ಕೂದಲು 45-50 ವರ್ಷ ಆದರೂ ತುಂಬ ದಪ್ಪ ಮತ್ತು ಉದ್ದ ಕಪ್ಪಾಗಿ ಇರ್ತಿತ್ತು. ಆದರೆ ಇತ್ತೀಚಿನ ಹೆಣ್ಮಕ್ಳಲ್ಲಿ ಯೌವನದಲ್ಲಿಯೇ ಕೂದಲು ಉದುರುವ ಸಮಸ್ಯೆ, ತಲೆ ಒಟ್ಟು, ನತ್ತಿಯಿಂದ ಕೂದಲು ಹೋಗುವುದು, ಬೇಗನೆ ಕೂದಲು ಹಾಳಾಗೋದು, ಇಂಥ ಸಮಸ್ಯೆಗಳು ಮತ್ತು ಬೋಳು ತಲೆ ಥರ ಕಾಣಿಸೋದು, ಕೂದಲು ಉದುರೋದು, ಸೀಳು ಬಿಡುವುದು, ಈ ಥರ ಸಮಸ್ಯೆಗಳು ಹಲವಾರು ಪುರುಷರಲ್ಲಿ ಕೂಡ ಈ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೆಮಿಡಿನ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನೀವು ಒಂದು ಮಿಕ್ಸಿ ಜಾರ್ಗೆ 1 ಟೀ ಸ್ಪೂನ್ ಸಾಸಿವೆ ಹಾಕಬೇಕು. ಆಮೇಲೆ ಕರಿ ಜೀರಿಗೆ ಅಂತ ಗ್ರಂಥಿಗೆ ಅಂಗಡಿಗಳಲ್ಲಿ ಇಲ್ವಾ ಇದ್ರ ಸ್ಟೋರ್ಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಆಮೇಲೆ 1 ಸ್ಪೂನಷ್ಟು ಮೆಂತ್ಯ ಕಾಳು, 1ರಿಂದ 2 ಸ್ಪೂನ್ ಹಾಕಿದ್ರೂ ಪರವಾಗಿಲ್ಲ ಅದು. ಅದಾದಮೇಲೆ ಒಂದು ಇಡೀ ಕರಿಬೇವಿನ ಸೊಪ್ಪನ್ನ ಹಾಕಿ, ಒಣಗಿರೋಂಥ ದಾಸವಾಳ ಎಲೆ ಒಂದಿಡಿ, ಮತ್ತು ಅದಕ್ಕೆ ಒಂದೆರಡು ಮೂರು ಸೀಬೆ ಎಲೆನ ಒಣಗಿಸಿರೋ ಅಂಥದ್ದು ಹಾಕ್ತೀನಿ. ಇಲ್ಲಾಂದರೆ ಹಸಿದು ಬೇಕಾದ್ರೂ ನೀವು ಹಾಕ್ಕೊಳ್ಳಿ. ಹಸಿದು ಹಾಕ್ಕೊಂಡಾದ್ಮೇಲೆ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲ ನೈಸ್ ಪುಡಿನಾರು ಮಾಡ್ಕೋಬೋದು ಅಥವಾ ಈ ಥರ ತರ್ತರಿನಾರು ಮಾಡ್ಕೋಬೋದು. ಎಣ್ಣೆ ಕುದ್ದ ನಂತರ ನಾವು ಇದನ್ನು ಹಾಕ್ತೀವಲ್ಲ, ಆವಾಗ ಒಂದು ಜಾಲರಿ ಹಾಕ್ಬಿಟ್ಟು ನಿಮ್ಗೆ ಬೇಕಾದ ಬಾಟ್ಲಿಗೆ ಸೋಸ್ಕೊಂಡು ಇಟ್ಕೊಂಡು ಆಮೇಲೆ ನೀಟಾಗಿ ಅದನ್ನು ಬುಡಕ್ಕೆ ಅಪ್ಲೈ ಮಾಡೋದ್ರಿಂದ ಇದನ್ನು ಇವಾಗ ಎಣ್ಣೆ ಕಾದಿದೆ. ಈ ಎಣ್ಣೆ ಕಾದಿರೋದಕ್ಕೆ ನಾವು ಸ್ವಲ್ಪ ಜಾಸ್ತಿ ಮಳ್ಳಿಸ್ಬಾರ್ದು, ಮೀಡಿಯಮಾಗಿ ಕಾದಿರಬೇಕು. ಇವಾಗ ರುಬ್ಬಿರೋ ಐಟಮ್ನ ಹಾಕಾದ್ಮೇಲೆ ನೋಡಿ ಈ ಥರ ಕುದಿಸ್ಬೇಕು. ಒಂದು 5 ನಿಮಿಷ ಕುದಿಸಿ ತಣ್ಣಗಾಗಿರೋ ಎಣ್ಣೆ ಇದು. ತಣ್ಣಗಾದ್ಮೇಲೆ ನಿಮಗೆ ಈ ಥರ ಗ್ರೀನ್ ಕಲರಲ್ಲಿ ಬರುತ್ತೆ. ಈ ಎಣ್ಣೆನ ನೀವು ಬುಡಕ್ಕೆ ತಲೆ ಸ್ನಾನಕ್ಕಿಂತ ಮುಂಚೆನೇ ನೀವು ಎಣ್ಣೆನ ಕಡ್ಡಾಯವಾಗಿ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ 2 ಗಂಟೆ ಅಥವಾ 3 ಗಂಟೆ ಮೊದಲೇ ತಲೆ ಬುಡಕ್ಕೆ ಚೆನ್ನಾಗಿ ಎಣ್ಣೆನ ಮಸಾಜ್ ಮಾಡಿಕೊಂಡು ನಂತರ ತಲೆ ಕೂದಲನ್ನು ನೀವು ತೊಳೆಯಿದ್ರೆ ತುಂಬ ಒಳ್ಳೆಯದು. ವಾರಕ್ಕೆ 3 ಬಾರಿ ಅಥವಾ 4 ಬಾರಿ ತಲೆ ಸ್ನಾನ ಮಾಡಿದ್ರೆ ಎಣ್ಣೆನ ಹಾಕ್ಕೊಂಡು ಪ್ರತಿದಿನ ನೀವು ತಲೆ ಸ್ನಾನ ಮಾಡ್ತಾ ಇರ್ತೀರ. ಇದರಿಂದ ಕೂದಲು ಸರಿಯಾಗಿ ಒಣಗದೆ ಕೂದಲು ಸುಕ್ಕುಗಟ್ಟಿ ಕೂದಲು ಉದುರೋದು ಸಾಧ್ಯತೆ ಹೆಚ್ಚು. ವಾರದಲ್ಲಿ 3ರಿಂದ 4 ಬಾರಿ ತಲೆ ಸ್ನಾನ ಮಾಡಿದ್ರೆ ಸಾಕಾಗುತ್ತೆ. ಆದರೆ ತುಂಬ ಬಿಸಿ ನೀರನ್ನು ಬಳಸಬಾರ್ದು. ಕೆಲವರು ಕೂದಲಿನಲ್ಲಿ ಎಣ್ಣೆ ಜಿಡ್ಡು ಅಂಶ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಸ್ನಾನ ಮಾಡ್ತಾರೆ. ಹೀಗೆ ಮಾಡೋದ್ರಿಂದ ಕೂದಲು ಒಣಗುವುದು ಮತ್ತು ಉದುರುವುದು ಜಾಸ್ತಿ ಆಗುತ್ತೆ. ಜಾಸ್ತಿ ಬಿಸಿ ನೀರು ಹಾಕಬಾರ್ದು. ಮತ್ತು ನತ್ತಿಯ ಚರ್ಮದ ಬಗ್ಗೆ ಕೂಡ ಗಮನವನ್ನು ಇರಿಸ್ಬೇಕಾಗುತ್ತೆ. ಕೇವಲ ಒಂದು ಮಾತ್ರವಲ್ಲ, ನೆತ್ತಿಯ ಬಗ್ಗೆ ಕೂಡ ಕಾಳಜಿ ವಹಿಸಬೇಕು. ಅಲ್ಲಿ ಕೂಡ ಒಟ್ಟು ಬೆಳೆಯುವ ಸಾಧ್ಯತೆ ಹೆಚ್ಚಿರುತ್ತೆ. ಬುಡಕ್ಕೆ ಸಹ ಎಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಆವಾಗ ನಿಮ್ಮ ಈ ರೀತಿ ದಪ್ಪ ದಟ್ಟ ಉದ್ದ ಕೂದಲು, ಕಪ್ಪಾಗಿರೋ ಕೂದಲು ನಿಮಗೆ ಬೆಳೆಯುತ್ತೆ. ನಾವು ಸೇವಿಸುವ ಆಹಾರ, ಡಯಟ್ಗೂ ತಲೆ ಕೂದಲಿನ ಆರೋಗ್ಯಕ್ಕೂ ಸಂಬಂಧವಿರುತ್ತೆ. ಹೇಗೆ ಸೇವಿಸುವ ಆಹಾರದಿಂದ ಚರ್ಮದ ಮೇಲೆ ಪರಿಣಾಮ ಉಂಟಾಗುತ್ತದೆಯೋ ಅದೇ ರೀತಿ ಕೂದಲಿನ ಆರೋಗ್ಯವನ್ನು ಕೂಡ ದೇಹದ ಆರೋಗ್ಯದಿಂದ ಕಾಪಾಡ್ಕೋಬಹುದು. ಇತ್ತೀಚಿನ ದಿನಗಳಲ್ಲಿ ಶಾಂಪೂ, ಕಂಡೀಷನರ್ಗಳು ಒಳ್ಳೊಳ್ಳೆ ಬ್ರ್ಯಾಂಡ್ಗಳು ಬಂದಿದೆ. ಅದನ್ನೆಲ್ಲ ನೀವು ಎಚ್ಚರಿಕೆಯಿಂದ ನೋಡಿ ತಗೊಳ್ಳಿ. ನಿಮ್ಮ ಕೂದಲಿಗೆ ಯಾವುದು ಸೆಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ಅಥವಾ ಪದೇ ಪದೇ ಬದಲಾಯಿಸೋದು, ಮತ್ತೆ ಮತ್ತೆ ಬಳಸೋದು, ಇವತ್ತೊಂದಿನ ನಾಳೆ ಒಂದು ಥರ ಹಾಕೋದು, ಆ ಥರ ಎಲ್ಲ ಮಾಡಿದ್ರೆ ನಮ್ಮ ಕೂದಲು ಬೇಗ ಹಾಳಾಗುತ್ತೆ. ವೈದ್ಯರ ಬಳಿ ಹೋಗಿ ಸಲಹೆ ಪಡ್ಕೊಂಡು ಆಮೇಲೆ ಶಾಂಪೂ, ಕಂಡೀಷನರ್ನ ಬಳಸೋದು ಉತ್ತಮ. ಇಲ್ಲ ಅಂತಂದರೆ ನಿಮ್ಮ ಮನೆಗಳಲ್ಲೇ ನೀವು ಸೀಗೆಕಾಯಿ ಮತ್ತು ದಾಸವಾಳ ಈ ಥರ ಪೌಡರ್ಗಳು ಸಿಗುತ್ತೆ, ಅದನ್ನೆಲ್ಲ ನೀವು ಬಳಸ್ಬೋದು. ಕೂದಲು ತುಂಬ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಆ ಥರ ಆಯುರ್ವೇದಿಕ್ ಆಗಿರುವಂಥ ಸೀಗೆಕಾಯಿ, ಅಂಟ್ವಾಳಕಾಯಿ ಈ ಥರ ಶಾಂಪೂನ ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಸೀಗೆಕಾಯಿ, ದಾಸವಾಳ ಶಾಂಪೂನ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ನಾವು ಕೂದಲನ್ನ ಶಾಂಪು ಮಾಡಾದಮೇಲೆ ಯಾವ ರೀತಿ ಯಾವ ವಿಧಾನದಲ್ಲಿ ತೊಳಿಬೇಕು ಅದನ್ನು ತಿಳ್ಕೊಳ್ಳೋಣ. ಕೆಲವರು ಕೂದಲಿಗೆ ಸ್ನಾನ ಮಾಡುವಾಗ ಸರಿಯಾದ ವಿಧಾನವನ್ನು ಅನುಸರಿಸೋದಿಲ್ಲ. ಅದರಿಂದ ಸರಿಯಾಗಿ ಕೊಳೆ ಹೋಗಲ್ಲ, ಸಿಕ್ಕುಗಟ್ಟೋದು, ಮತ್ತು ಸ್ನಾನದ ನಂತರ ಕೂದಲು ಉದುರೋದು. ಈ ಒಂದು ಕಡೆಯಿಂದ ಮೇಲಿಂದ ಕೆಳಗೆ ಕೂದಲನ್ನು ತೊಳೆಯುತ್ತಾ ಬರಬೇಕು. ಮೃದುವಾಗಿ ನಿಧಾನವಾಗಿ ತೊಳೆಯುತ್ತಾ ಹೋದರೆ ಜಿಡ್ಡಿನ ಅಂಶ ಹೋಗುತ್ತೆ. ಸ್ನಾನ ಮಾಡುವುದಕ್ಕೆ ಮೊದಲು ಕೂದಲನ್ನು ಚೆನ್ನಾಗಿ ಬಾಚಿ ನಂತರ ಸ್ನಾನ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್.